ಮಹಾತ್ಮಾಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಡಿ ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಗುಡ್ಡಗಾಡು ಪ್ರದೇಶಗಳ 24 ಗ್ರಾಮ ಪಂಚಾಯಿತಿಗಳಲ್ಲಿ ಜಾನುವಾರುಗಳ ನೀರಿನ ಅಭಾವ ತಗ್ಗಿಸಲು ಗೋಕಟ್ಟೆ ನಿರ್ಮಾಣ ಕಾಮಗಾರಿಗಳು ಪ್ರಗತಿಯಲ್ಲಿದ್ದು ರೈತರಲ್ಲಿ ಸಂತಸ ಮೂಡಿಸಿದೆ. ಯೋಜನೆ ಕುರಿತು ಮಾಹಿತಿ ನೀಡಿದ ಶಹಾಪುರ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಬಸವರಾಜ್ ಶರಬೈ, ಗೋಕಟ್ಟೆಗಳ ನಿರ್ಮಾಣದಿಂದ ನರೇಗಾ ಯೋಜನೆಯಲ್ಲಿ ಮಾನವ ದಿನಗಳ ಸೃಜನೆ ಮಾಡಲಾಗುತ್ತಿದೆ. ಜಾನುವಾರುಗಳಿಗೆ ಕುಡಿಯುವ ನೀರು ಒದಗಿಸುವುದರ ಜೊತೆಗೆ ಅಂತರ್ಜಲ ವೃದ್ಧಿಗೂ ಸಹಕಾರಿಯಾಗುತ್ತಿದೆ ಎಂದರು.
10 ಗೋಕಟ್ಟೆಗಳನ್ನು ನಿರ್ಮಾಣ ಮಾಡಬೇಕು ಅನ್ನೋ ಉದ್ದೇಶದಿಂದ ಕೆಲವೊಂದು ಗ್ರಾಮ ಪಂಚಾಯತಿಗಳಲ್ಲಿ ಗೋಕಟ್ಟೆ ನಿರ್ಮಾಣ ಕಾಮಗಾರಿಗಳನ್ನು ಪ್ರಾರಂಭ ಮಾಡಿದ್ದೇವೆ. ಈಗಾಗಲೇ ಈ ಒಂದು 3 ತಿಂಗಳಲ್ಲಿ ಒಂದು ಕಾಮಗಾರಿಗಳನ್ನು ಮುಕ್ತಾಯ ಮಾಡಿದ್ದೀವಿ. ಇನ್ನೂ ಒಂದು 6 ಕಾಮಗಾರಿಗಳು ಪ್ರಗತಿಯಲ್ಲಿದ್ದಾವೆ.
ಸೈದಾಪುರ ಗ್ರಾಮದ ಕೂಲಿ ಕಾರ್ಮಿಕರಾದ ಬನ್ನಮ್ಮ ಮಳೆ ನೀರು ಹರಿದು ಹೋಗುವುದನ್ನು ತಡೆದು ಗೋಕಟ್ಟೆಗಳ ನಿರ್ಮಾಣ ಮಾಡುತ್ತಿದ್ದು, ಇದರಿಂದ ನೈಸರ್ಗಿಕ ಸಂಪತ್ತು ಸಂರಕ್ಷಣೆ ಮಾಡಲು ನೆರವಾಗಲಿದೆ ಎಂದರು.
ಅನುಕೂಲ ಆಗ್ಯದ ರೀ. ಕೆಲಸ ಕೊಟ್ಟು ನೀರಿಂದ ಅನುಕೂಲ ಆಗ್ಯದ ರೀ. ಅವಾಗ 349 ರೂಪಾಯಿ ಇತ್ತು ರೀ, ಈಗ 370 ರೂಪಾಯಿ ಆಗ್ಯದ ರೀ. ಅನುಕೂಲ ಆಗ್ಯದ ರೀ. ಮಕ್ಳು ಮರಿಗಳು ಓದ್ಸಕ್ಕೆ, ಸಾಲಿಗೆ, ನಮ್ಮ ಜೀವನಕ್ಕೆ ನಡ್ಲತ್ತದ ರೀ.
ಕೂಲಿ ಕಾರ್ಮಿಕ ಬಸವಲಿಂಗಪ್ಪ, ಶಹಾಪುರ ತಾಲೂಕಿನಲ್ಲಿ ಗೋಕಟ್ಟೆಗಳ ನಿರ್ಮಾಣದಿಂದ ಈ ಭಾಗದ ಕಾರ್ಮಿಕರಿಗೆ ಉದ್ಯೋಗಾವಕಾಶಗಳು ಲಭ್ಯವಾಗುತ್ತಿವೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಏನಪ್ಪ ಅಂತಂತಂದ್ರೆ ಎಲ್ಲರಿಗೂ ದೊಡ್ಡ ಉಪಕಾರ ಆಗ್ಯದ ರೀ. ಎಲ್ಲರೂ ಅದ್ರಾಗೆ ನೀರು ಕುಡಿತೀವಿ, ಅದ್ರಾಗೆ ಇದು ಮಾಡ್ತೀವಿ ರೀ. ಮತ್ತು ನಮ್ಮ ಕೆಲವು ಜನರು ಕೂಲಿಕಾರ ಸಂಘದವ್ರನ್ನ ಅಲ್ಲೇ ಕೆಲಸ ಮಾಡ್ತೀವಿ. ಇದರಂತೆ 4-5 ಕೆಲಸನೂ ಮಾಡೀವಿ ರೀ. ನೀರಿನ ಅನುಕೂಲನೂ ದೊಡ್ಡ ಆಗ್ಯದ ಸರ್.